ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ 131. ತನ್ನ ಮಗನಿಗೆ ಸಮಾಧಾನ ಮಾಡ್ತಾಯಿದ್ರು ಜ್ಯೋತಿಯವರು. ಹೋಗಲಿ ಬಿಡು ಕಂದ, ನಿನ್ನ ಹಣೆಯಲ್ಲಿ ಹೀಗೆ ಆಗಬೇಕು ಅಂತ ಬರೆದ್ರೆ ಏನೂ ಮಾಡೋಕ್ಕಾಗಲ್ಲ. ಆದರೆ ನೀನು ಮಾತ್ರ ನಿನ್ನ ಪ್ರೀತಿನ ಆದಷ್ಟು ಬೇಗ ಅವಳಿಗೆ ತಿಳಿಸು ಮಗನೆ. ನಿಜವಾದ ಪ್ರೀತಿಗೆ ಯಾವತ್ತೂ ಆ ದೇವರು ಮೋಸ ಮಾಡಲ್ಲ ಅಂತ ಸೌರಭ್ಗೆ ಸಮಾಧಾನ ಮಾಡಿದ್ರು. ಮನದಲ್ಲಿ ಮಾತ್ರ ಆದಷ್ಟು ಬೇಗ ನನ್ನ ಮಗನ ಜೀವನವನ್ನು ನಾನೇ ಸರಿ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ರು. ಅದು ಕೂಡ ತನ್ನ ಮಗನ ಅರಿವಿಗೆ ಬಾರದೆ. ಯಾಕಂದರೆ ನಾನು ಮಾತಾಡ್ತೀನಿ ಕಾವ್ಯ ಜೊತೆ ಅಂತಂದರೆ ಬೇಡ ಅಂತ ತಡೀತಾನೆ ಅಂತ ಅವರಿಗೂ ಗೊತ್ತಿತ್ತು. ಹಾಗಾಗಿ ಈ ನಿರ್ಧಾರ ಮಾಡಿದ್ರು ಜ್ಯೋತಿಯವರು. ಮುಂದೆ ಎಂದಿನಂತೆ ಸೂರ್ಯ ಎಲ್ಲರಿಗೂ ಶುಭೋದಯ ಹೇಳೋದಕ್ಕೆ ಹುಟ್ಟಿದ್ದ. ಈ ಸೂರ್ಯೋದಯ ಕೆಲವರ ಪಾಲಿಗೆ ಖುಷಿಯಾದರೆ ಮತ್ತು ಕೆಲವರ ಪಾಲಿಗೆ ಬೇಸರದ ಸಂಗತಿಯಾಗಿತ್ತು. ಕಾವ್ಯಾಳ ದಿನಚರಿಯಲ್ಲಿ ಯಾವ ಬದಲಾವಣೆಯೂ ಆಗಿರಲಿಲ್ಲ. ಬೆಳಗ್ಗೆ ಎದ್ದು ಸ್ನಾನ ಮುಗಿಸಿ ದೇವರ ಮುಂದೆ ದೀಪ ಹಚ್ಚಿ ಜ್ಯೋತಿಯವರಿಗೆ ತಿಂಡಿ ಮತ್ತು ಅಡಿಗೆಯಲ್ಲಿ ಸಹಾಯ ಮಾಡುತ್ತಿದ್ದಲೇ ಹೊರತು ಸೌರಭ್ನ ಹತ್ರ ಮಾತುಗಳು ಇರಲಿಲ್ಲ ಅನ್ನೋದಕ್ಕಿಂತ ಅವಳು ಅವನ ಕಣ್ಣಿಗೆ ಹೆಚ್ಚಾಗಿ ಕಾಣಿಸ್ತಾ ಇರಲಿಲ್ಲ. ಅಡುಗೆ ಮನೆ ಇಲ್ಲಾಂದರೆ ರೂಮ್ ಎರಡರಲ್ಲಿ ಒಂದರಲ್ಲಿ ಇರ್ತಾ ಇದ್ಲು. ಇದನ್ನು ಗಮನಿಸಿದ ಜ್ಯೋತಿ ಅವರು ಕೂಡ ಒಂದು ಉಪಾಯವನ್ನು ಮಾಡಿದರು. ಆದರೆ ಅದನ್ನು ಜಾರಿಗೆ ತರೋಕೆ ಇನ್ನೂ ಸ್ವಲ್ಪ ಸಮಯ ಬೇಕಿತ್ತು. ದುಷ್ಯಂತ್ನ ಎದೆ ಮೇಲೆ ನಿಶ್ಚಿಂತೆಯಿಂದ ಪವಡಿಸಿದ ಧೃತಿಗೆ ಇನ್ನೂ ಬೆಳಗ್ಗೆ ಆಗಿರಲಿಲ್ಲ. ಗಂಟೆ 6 ಆಗಿದ್ರೂ ಇನ್ನೂ ಸುಖನಿದ್ರೆಯಲ್ಲಿದ್ಲು. ದುಷ್ಯಂತ್ಗೆ ಎಚ್ಚರ ಆದರೂ ಕೂಡ ತನ್ನವಳನ್ನು ಎಬ್ಬಿಸೋ ಮನಸ್ಸಿರಲಿಲ್ಲ. ಅವನಿಗೂ ತಿಳಿದಿತ್ತು ಅವಳ ನಿದ್ದೆಗೆ ಕಾರಣ ಏನು ಅಂತ. ಕಾವ್ಯಾಳ ತಾಯಿ ಹೋದಾಗಿನಿಂದ ಸರಿಯಾಗಿ ನಿದ್ದೆ ಮಾಡಿರಲಿಲ್ಲ. ಅದು ಅಲ್ಲದೆ ಆಫೀಸಿನ ಆದಷ್ಟು ಬೇಗ ಬಿಡೋದಕ್ಕೋಸ್ಕರ ತನ್ನ ಎಲ್ಲ ಪೆಂಡಿಂಗ್ ಕೆಲಸಗಳನ್ನು ಮಾಡ್ತಾ ಇದ್ದಾಳೆ. ಅದರ ಸ್ಟ್ರೆಸ್ಗೆ, ಟೆನ್ಷನ್ಗೆ ಸರಿಯಾಗಿ ನಿದ್ದೆ ಕೂಡ ಮಾಡಿಲ್ಲ. ಅದು ಅಲ್ಲದೆ ಮನೆಯಲ್ಲಿ ಕೂಡ ತಡರಾತ್ರಿವರೆಗೂ ಅವಳು ಕೆಲಸ ಮಾಡ್ತಾ ಇದ್ಲು ಅಂತ. ದುಷ್ಯಂತ್ಗೆ ಜಾಗಿಂಗಿಗೆ ಹೋಗೋಕೆ ಸಮಯ ಆಗ್ತಾ ಇದ್ರೂ ಅವನು ಎದ್ದೇಳಲಿಲ್ಲ. ಎದ್ರೆ ನಮ್ಮ ಪುಟ್ಟ ಗುಬ್ಬಿಗೆ ಎಲ್ಲಿ ಎಚ್ಚರ ಆಗುತ್ತೋ ಅಂತ ಉಸಿರು ಕೂಡ ನಿಧಾನಕ್ಕೆ ಬಿಡ್ತಾ ಇದ್ದ ಲವರ್ ಬಾಯ್. ಧೃತಿಯ ನಿದ್ದೆಗೆ ಭಂಗ ತರುವಂತೆ ಅವಳ ಫೋನ್ನಲ್ಲಿ ಅಲಾರಾಂ ಹೊಡ್ಕೋತಾ ಇತ್ತು. ಅಲಾರಾಂ ಸದ್ದಿಗೆ ಎಚ್ಚರ ಆದ ಧೃತಿ ನಿಧಾನಕ್ಕೆ ಕಣ್ಬಿಟ್ಟು ತನ್ನವನ ಎದೆಗೆ ಪುಟ್ಟ ಮುತ್ತಿಟ್ಟು ಅವನನ್ನು ಒಮ್ಮೆ ನೋಡಿದ್ಲು. ಅವನು ಈಗ ನನ್ನ ಹುಡುಗಿ ಏನು ಮಾಡ್ತಾಳೆ ನೋಡೋಣ ಅಂತ ನಿದ್ದೆ ಬಂದವನಂತೆ ನಟಿಸ್ತಾ ಇದ್ದ. ಎದ್ದ ಧೃತಿ ತನ್ನ ಅಂಗೈಯನ್ನು ಉಜ್ಕೊಂಡು ಅಂಗೈ ನೋಡ್ಕೊಳ್ತಾ ಕರಾಗ್ರೆ ವಸತೆ ಅಂತ ಮಂತ್ರ ಹೇಳಿ ಮುಖಕ್ಕೆ ಕೈಯಿಂದ ಒರೆಸ್ಕೊಂಡು ತನ್ನ ಗಂಡನ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡಿ ಅವನನ್ನು ನೋಡಿದ್ಲು. ಅವನಿನ್ನೂ ಕಳ್ಳ ನಿದ್ದೆಯಲ್ಲೇ ಇದ್ದ. ತನ್ನವನ ಕೂದಲಿನಲ್ಲಿ ಕೈಯಾಡಿಸಿ ಅವನ ಹಣೆಗೆ ಮುತ್ತಿಟ್ಟು ಮಾರ್ನಿಂಗ್ ಹನಿ ಅಂತ ಹೇಳಿ ಬಾತ್ರೂಮ್ ಹೊಕ್ಕಳು.
ಬಾತ್ರೂಮಿನ ಡೋರ್ ಲಾಕ್ ಆದ ಸದ್ದಿಗೆ ಕಣ್ಣು ಬಿಟ್ಟವನು, ನನ್ನ ಹುಡುಗಿ ಇಷ್ಟೆಲ್ಲ ಮಾಡ್ತಾಳ, ನನಗೂ ಇವತ್ತೇ ಗೊತ್ತಾಗಿದ್ದು. ಏನೇ ಆದರೂ ಅವಳು ನನ್ನ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡಿದ್ದು ನನಗಂತೂ ಇಷ್ಟ ಆಗಲಿಲ್ಲ. ಇದನ್ನು ಅವಳ ಬಳಿಯೇ ಹೇಳಬೇಕು ಅಂತ ಅಂದ್ಕೊಂಡ ದುಷ್ಯಂತ್. ಅಷ್ಟರಲ್ಲಿ ಫ್ರೆಶ್ ಅಪ್ ಆಗಿ ಬಂದ ಧೃತಿ ಒದ್ದೆ ಕೂದಲನ್ನು ಒರೆಸ್ತಾ, ಗುಡ್ ಮಾರ್ನಿಂಗ್ ರೀ, ಏನಿವತ್ತು ಇಷ್ಟು ಲೇಟಾಗಿದ್ರಿ, ನಿಮಗೆ ಜಾಗಿಂಗಿಗೆ ಹೋಗೋಕೆ ಟೈಮ್ ಆಗಲಿಲ್ವಾ ಅಂತ ಕೇಳಿದ್ಲು. ಧೃತಿ ಕೇಳ್ತಾ ಇದ್ದ ರೀತಿ ಹೇಗಿತ್ತು ಅಂತಂದರೆ ಪಕ್ಕಾ ಟಿಪಿಕಲ್ ಹೆಂಡತಿ ರೀತಿ ಕೇಳ್ತಾ ಇದ್ಲು. ಅವಳನ್ನೇ ನೋಡ್ತಾ ಅವಳ ಹತ್ರ ಬಂದವನು ಅವಳ ಕೈಯಲ್ಲಿದ್ದ ಟವಲ್ನ ತಗೊಂಡು ಅವಳ ತಲೆ ಕೂದಲನ್ನು ಒರೆಸ್ತಾ, ಏನು ಅಮ್ಮೋರು ಈಗ ರೀ ಅಂತೀರಾ, ಮಲಗಿದ್ದಾಗ ಹನಿ ಅಂತೀರಾ, ಎಚ್ಚರ ಇದ್ದಾಗಲೇ ಹನಿ ಅಂದರೆ ನಮಗೂ ಕೂಡ ಈ ಹನಿಯನ್ನು ಸವಿಯುವ ಭಾಗ್ಯ ಸಿಗುತ್ತೆ ಅಂತ ತುಂಟನಗೆ ನಕ್ಕನು. ಅವನ ತುಂಟತನಕ್ಕೆ ನಾಚ್ದೋಳು, ಈಗ ಸಾಕು, ನೀವು ಹೋಗಿ, ನಾನು ನಿಮಗೆ ಕಾಫಿ ತರ್ತೀನಿ ಅಂತ ಹೊರಡೋಕೆ ನೋಡುವಾಗ ಅವಳ ದುಪ್ಪಟ್ಟ ಅವನ ಕೈ ಸೇರಿತು. ರೀ ಪ್ಲೀಸ್ ಬಿಡಿಯಲ್ಲ, ಇವತ್ತು ಟೈಮ್ ಆಯಿತು, ಪಾಪ ಅಜ್ಜಯ್ಯನಿಗೆ ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ ಕೇಳುವನೇ ಹುಡುಗ? ನೋ ನೆವರ್, ನನಗೆ ನನ್ನ ಮಾಮೂಲು ಕೊಡು, ನೀನು ಬಿಡ್ತೀನಿ ಹೇಳ್ದ ದುಷ್ಯಂತ್. ಛೀ ರೀ, ನೀವಿನ್ನೂ ಬ್ರಷ್ ಕೂಡ ಮಾಡಿಲ್ಲ, ಗಬ್ಬು ನೀವು ಹೇಳಿದ್ಲು ಧೃತಿ. ಅವಳ ಮಾತಿಗೆ ಅವಳ ಸನಿಹಕ್ಕೆ ಬಂದವನು, ನಾನು ಕೇಳಿದ್ದು ಕೆನ್ನೆಗೆ, ಆದರೆ ನೀನು ತುಂಬ ಫಾಸ್ಟ್ ಇದೆಯಾ ಚಿನ್ನ, ನೀನು ಹೇಳಿದ್ದನ್ನು ಕೊಡೋಕೆ ನಾನು ರೆಡಿ, ನಾನು ಕೂಡ ಫ್ರೆಶಪ್ ಆಗಿ ಬರ್ತೀನಿ, ಅಷ್ಟರಲ್ಲಿ ಕಾಫಿ ತಗೊಂಡು ಬಾ, ಕಾಫಿ ಜೊತೆ ಈ ಹನಿ ಕೂಡ ಟೇಸ್ಟ್ ಮಾಡ್ತೀನಿ, ಈಗ ಈ ಕೆನ್ನೆಗೆ ಕೊಡು ಅಂತ ಕೆನ್ನೆಗೆ ಮುತ್ತು ಪಡೆದು ಬಾತ್ರೂಮ್ ಹೊಕ್ಕ. ನಾಚಿಕೆಯಿಂದ ಧೃತಿಯ ಕೆನ್ನೆ ಕೆಂಪಾಯಿತು. ಅವನು ಹೋದ ನಂತರ ಕನ್ನಡಿ ಮುಂದೆ ನಿಂತ ಧೃತಿ, ಲೇಯ್ ಧೃತಿ, ನಿಂಗಿದ್ ಬೇಕಿತ್ತಾ? ಅವರು ಕೆನ್ನೆಗೆ ತಾನೇ ಕೇಳೋಕೆ ಬಂದಿದ್ದು, ನೀನಾಗಿ ನೀನೇ ಸಿಗಾಕೊಂಡೆ, ಈಗ ಅವ್ರು ಬಿಡೋದಿಲ್ಲ ಅಂತ ತನಗೆ ತಾನೇ ಮಾತಾಡ್ಕೋತಾ ಇದ್ಲು ಧೃತಿ. ಹನಿ, ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇರು, ಬೇಗ ಬೇಗ ಸ್ನಾನ ಮುಗಿಸಿ ಬರ್ತೀನಿ ಹೇಳ್ದ ದುಷ್ಯಂತ್. ಛೇ, ನನ್ನ ಗಂಡಂಗೆ ನಾನು ಇಲ್ಲಿರೋದು ಕೂಡ ಗೊತ್ತಾಗೋಯ್ತಾ ಅಂತ ಅಲ್ಲಿಂದ ಕಾಲ್ಕಿತ್ಲು ಧೃತಿ. ಸೌರಭ್ ಮನೆಯಲ್ಲಿ ತಿಂಡಿಗೆ ಅಂತ ಕೂತ್ಕೊಂಡಿದ್ದ. ಅಲ್ಲಿಗೆ ಬಂದ ಜ್ಯೋತಿ ಅವರು ಸಣ್ಣ ಪುಟ್ಟ ಪ್ಲ್ಯಾನ್ ಮಾಡ್ತಾ ಇದ್ರು. ಕಾವ್ಯ ಬಾಮ್ಮ ಅಂತ ಕರೆದ್ರು. ಕಾವ್ಯ ಕೂಡ ಒಲ್ಲದ ಮನಸ್ಸಿಂದಲೇ ಡೈನಿಂಗ್ ಟೇಬಲ್ ಹತ್ರ ಬಂದ್ಲು. ಬಾಮ್ಮ ಕಾವ್ಯ, ನೀನು ಕೂಡ ಕೂತ್ಕೋ, ಹಾಗೆ ಸೌರಭ್ಗೆ ತಿಂಡಿನ ಬಡಿಸು, ನಾನು ಟೀ ಮಾಡೋಕೆ ಇಟ್ಟು ಬರ್ತೀನಿ ಅಂತ ಹೇಳ್ದೋರು ಅವಳ ಉತ್ತರಕ್ಕೂ ಕಾಯದೆ ಅಡುಗೆ ಮನೆ ಕಡೆಗೆ ಹೋದರು ಜ್ಯೋತಿ.
ಈಗಲಾದರೂ ಇಬ್ಬರು ಮುಖ ಆದರೂ ನೋಡ್ಕೊಳ್ಳಿ ಅಂತ ಸೌರಭ್ನಿಂದ ಒಂದು ಅಡಿ ದೂರದಲ್ಲಿ ನಿಂತು ಮಾಡಿದ ಬಿಸಿ ಬಿಸಿ ಪಲಾವ್ ಬಡಿಸಿದ್ಲು ಕಾವ್ಯ. ಅವಳನ್ನೇ ನೋಡ್ತಾ, ನೀನು ಕೂತ್ಕೋ ಕಾವ್ಯ, ಅಮ್ಮ ಕೂಡ ಬರ್ತಾರೆ, ಎಲ್ಲರೂ ಒಟ್ಟಿಗೆ ಕೂತು ತಿಂಡಿ ಮಾಡೋಣ ಅಂತ ಹೇಳ್ದ ಸೌರಭ್. ಅದನ್ನು ಸೌರಭ್ ಮನಸ್ಸಿಂದ ಹೇಳಿದ್ರು ಅದು ಕಾವ್ಯಾಳಿಗೆ ನಾಟಕೀಯವಾಗಿ ಕೇಳಿಸ್ತು. ಪರವಾಗಿಲ್ಲ ಸರ್, ನಮ್ಮ ಬಗ್ಗೆ ಕಾಳಜಿ ಮಾಡ್ಕೊಳ್ಳೋಕೆ ನಮಗೆ ಬರುತ್ತೆ, ನೀವು ತಿಂಡಿ ಮಾಡಿ ಅಂತ ತಿಂಡಿ ಬಡಿಸಿ ಅಲ್ಲಿ ನಿಲ್ಲದೆ ಅಡುಗೆ ಮನೆಗೆ ಹೋದ್ಲು. ಅವಳೋದ ದಿಕ್ಕನ್ನೇ ನೋಡ್ತಾ ಬೇಸರದಿಂದ ಕದಡಿತು ಅವನ ಮನ. ತನ್ನ ಪ್ರೀತಿ ಮಾತನ್ನು ಬೇರೆಯದೇ ರೀತಿ ಅರ್ಥ ಮಾಡ್ಕೊಳ್ತಿರೋ ಇವಳನ್ನು ನಾನು ಹೇಗೆ ಮಾತಾಡಿಸ್ಲಿ, ನನ್ನ ಪ್ರೀತಿನ ಹೇಗೆ ಅರ್ಥ ಮಾಡಿಸ್ಲಿ ಅಂತ ಅವನಿಗೆ ತಿಳಿಲಿಲ್ಲ. ಯಾಕೋ ತಟ್ಟೆಯಲ್ಲಿದ್ದ ತಿಂಡಿ ಕೂಡ ಬೇಡ ಅಂತ ಅನ್ನಿಸ್ತಿತ್ತು ಅವನಿಗೆ. ಏನೊಂದು ಹೇಳದೆ ಕಾಲೇಜ್ಗೆ ಹೊರಟ. ಅರೆ ಕಾವ್ಯ, ಅವನಿಗೆ ತಿಂಡಿ ಕೊಡು ಅಂದರೆ ನೀನು ಇಲ್ಲಿ ಬಂದಿದ್ಯಾ ಅಮ್ಮ ಅಂತ ಕೇಳಿದ್ರು ಜ್ಯೋತಿಯವರು. ಇಲ್ಲ ಅಮ್ಮ, ಅವರಿಗೆ ತಿಂಡಿ ಬಡಿಸಿ ಬಂದೆ, ನೀವು ನೋಡ್ಕೋತೀರಾ, ನಾನೇ ಟೀ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದ್ಲು. ಸರಿ ಅಂತ ಅವರು ಹೋದಾಗ ತನ್ನ ಮಗ ಅಲ್ಲಿ ಇಲ್ಲದೇ ಇರೋದು ತಿಳಿತು. ತಟ್ಟೆಯಲ್ಲಿದ್ದ ತಿಂಡಿ ಕೂಡ ಹಾಗೆಯೇ ಇತ್ತು. ಒಂದು ತುತ್ತು ಕೂಡ ಅವನು ತಿಂದಿಲ್ಲ ಅನ್ನೋದಕ್ಕೆ ತಟ್ಟೆಯಲ್ಲಿದ್ದ ಸ್ಪೂನ್ ಕೂಡ ನೀಟಾಗೇ ಇತ್ತು. ದೇವ್ರೇ, ಇವರಿಬ್ಬರ ಶೀತಲ ಸಮರ ಯಾವಾಗ ಮುಗಿಯತ್ತೋ? ಈ ಹುಡುಗಿ ಅವನ ಮಾತನ್ನು ಕೇಳೋಕೆ ತಯಾರಿಲ್ಲ, ಆ ಹುಡುಗ ಈ ಮನದ ಮಾತನ್ನು ಹೇಳೋಕೆ ಗಳಿಗೆ ಇನ್ನೂ ಕೂಡಿ ಬಂದಿಲ್ಲ ಅಂತ ಮನದಲ್ಲೇ ಇವರಿಬ್ಬರನ್ನು ಆದಷ್ಟು ಬೇಗ ಒಂದು ಮಾಡು ದೇವ್ರೇ. ಅವರಿಬ್ಬರ ಮಧ್ಯೆ ದಾಂಪತ್ಯ ಶುರುವಾಗದೇ ಇದ್ದರೂ ಪರವಾಗಿಲ್ಲ, ಸ್ನೇಹ ಆದರೂ ಬೆಳೀಲಿ, ಅದರ ನಂತರವೇ ಅವರು ಕೂಡ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಸಂಸಾರವನ್ನು ಶುರು ಮಾಡೋಕ್ಕೆ ಸಾಧ್ಯ ಆಗೋದು ಅಂತ ಕಾಣದ ದೇವರಲ್ಲಿ ಮೊರೆ ಇಟ್ಟರು. ಹಾಗಾದರೆ ಜ್ಯೋತಿಯವರ ಕೂಗು ದೇವರಿಗೆ ಕೇಳಿಸ್ತಾ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.